ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ಮಹಾಗಣಪತಿಯ ಒಂದು ವ್ರತವಾಗಿರ್ತಕ್ಕಂಥ ವರಸಿದ್ಧಿ ವಿನಾಯಕ ವ್ರತ ಅಥವಾ ಗಣಪತಿ ಹಬ್ಬಕ್ಕೆ ಎಲ್ಲರಿಗೂ ಕೂಡ ಶುಭ ಹಾರೈಸ್ತಾ ಇದ್ದೀನಿ. ಈ ಒಂದು ಗಣಪತಿ ಹಬ್ಬದಿಂದ ನಿಮ್ಮ ಜೀವನದಲ್ಲಿ ಒಂದು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದಾಗಲಿ, ಮತ್ತು ನಮ್ಮ ಒಂದು ಗೋಚಾರ ಫಲದಲ್ಲಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಗಣಪತಿ ಹಬ್ಬದಿಂದ ಯಾರ್ಯಾರಿಗೆ ಈ ಗಣಪತಿಯ ಒಲವು ಸಿಗುತ್ತೆ, ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥದ್ದು ನಾವು ರಾಶಿಯ ಮೂಲಕ ತಿಳ್ಕೊಳ್ತೀವಿ. ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಹನ್ನೆರಡು ರಾಶಿಗಳು, ಇಪ್ಪತ್ತೇಳು ನಕ್ಷತ್ರಗಳು. ಈ ಹನ್ನೆರಡು ರಾಶಿ ಮತ್ತು ಇಪ್ಪತ್ತೇಳು ನಕ್ಷತ್ರದಲ್ಲಿ ಯಾವ ಯಾವ ರಾಶಿಯವರಿಗೆ ಇದು ಅತಿ ಶುಭ ಫಲವನ್ನು ಕೊಡುತ್ತೆ, ಅನುಕೂಲವನ್ನು ಮಾಡಿಕೊಡುತ್ತೆ ಅಂತ ನೋಡಿ. ಯಾವತ್ತೂ ಕೂಡ ಎಲ್ಲ ಹನ್ನೆರಡು ರಾಶಿಗಳಿದ್ರೆ ಅದರಲ್ಲಿ ಕೆಲವು ರಾಶಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ, ಅಭಿವೃದ್ಧಿ ಆಗುವಂಥದ್ದು. ಆ ಒಂದು ವಿಚಾರದಲ್ಲಿ ಮೊದಲನೇದಾಗಿ ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ ಮತ್ತು ಕರ್ಕ ರಾಶಿ, ಈ ನಾಲ್ಕು ರಾಶಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲ, ಅಭಿವೃದ್ಧಿ ಆಗುವಂಥದ್ದು. ಹೆಂಗೆ ಅಂತ ಹೇಳಿದ್ರೆ, ಜೀವನದಲ್ಲಿ ಕೋರ್ಟು ಕಚೇರಿ ವ್ಯವಹಾರಗಳಿದ್ರೆ, ಆ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ತುಂಬ ನೊಂದಿದ್ರೆ, ಏನು ಅದರ ಬಗೆಹರಿತಾನೇ ಇಲ್ಲ ಅಂದರೆ ಅದು ಬಗೆಹರಿಯುತ್ತೆ, ನಿಮ್ಮಂತೆಯೇ ಆಗುತ್ತೆ. ಇನ್ನು ಎರಡನೇದಾಗಿ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಿರಿಕಿರಿಗಳು ನಿವಾರಣೆ ಆಗುವಂಥದ್ದು. ಇನ್ನು ಮೂರನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಏನೋ ಒಂದು ಯಶಸ್ಸು ಪಡೆ ಪಡ್ಕೋಬೇಕು ಅಂತ ತುಂಬ ನೀವು ಫೈಟ್ ಮಾಡ್ತಾ ಇರ್ತೀರಾ, ತುಂಬ ಕಷ್ಟ ಪಡ್ ಪಡ್ತಾ ಇರ್ತೀರಾ. ಅಂಥವರಿಗೆ ಈ ಒಂದು ಗಣಪತಿ ಹಬ್ಬದಿಂದ ಒಂದು ವಿಶೇಷವಾಗಿರ್ತಕ್ಕಂಥ ರಾಜಯೋಗ ಅಂತಕ್ಕಂಥದ್ದು ಶುರುವಾಗುತ್ತೆ. ಈ ರಾಶಿಯವರಿಗೆ ಎಷ್ಟು ಜೀವನದಲ್ಲಿ ಅಭಿವೃದ್ಧಿ ಮಾಡ್ಕೋಬೇಕು ಅಂದರೂ ಕೂಡ ಏನೋ ಒಂದು ಅಡೆತಡೆಗಳು ಅಥವಾ ಅಡೆತಡೆ ಮಾಡುವಂಥ ವ್ಯಕ್ತಿಗಳು ಬಂದು ಬಹಳಷ್ಟು ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಅದರಲ್ಲಿ ಕನ್ಯಾ ರಾಶಿಯವರಿಗೆ ಬಹಳ ಚಿಂತೆ ಇರುತ್ತೆ, ವೃಶ್ಚಿಕ ರಾಶಿಯವರಿಗೆ ಬಹಳ ತೊಂದರೆ ಕೊಡುವಂಥ ಜನಗಳು, ಮತ್ತು ಮೀನರಾಶಿಯವರಿಗೆ ಯಾವಾಗಲೂ ಕೂಡ ಅವರು ಕಾಣುವಂಥ ಕನಸು, ತುಂಬ ಕನಸು ಕಾಣುವಂಥದ್ದೇ ಮೀನರಾಶಿ. ಆ ಕಾಣುವಂಥ ಕನಸು ನನ್ಸಾಗ್ದೇನೆ ಬಹಳ ಒಂದು ಅವರು ಬೇಜಾರು ಮಾಡ್ಕೊಂಡಿರ್ತಾರೆ ಜೀವನದಲ್ಲಿ. ಮತ್ತು ಕರ್ಕಾಟಕ ರಾಶಿಯವರಿಗೆ ಒಂದಷ್ಟು ಗುರುವಿನ ಅನುಗ್ರಹ ಎಲ್ಲ ಇದ್ರೂ ಕೂಡ ಏನೋ ಒಂದು ಸಾಧನೆ ಮಾಡಬೇಕಂತ ಹೇಳಿದ್ರೆ ಎಲ್ಲೋ ಒಂದಷ್ಟು ಇನ್ನೂ ಒಂದಷ್ಟು ಶ್ರೇಯಸ್ ಬೇಕು, ಯಶಸ್ಸು ಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವರು ಬಹಳಷ್ಟು ಹೋರಾಡ್ತಾ ಇರ್ತಾರೆ. ಅಂಥವರಿಗೆ ಈ ಒಂದು ಗಣಪತಿ ಹಬ್ಬದ ನಂತರ ಈ ರಾಶಿಯವರಿಗೆ ಬಹಳ ಒಂದು ದೊಡ್ಡ ಅದ್ಭುತ ಯೋಗಗಳು ಬರುವಂಥ ಸಾಧ್ಯತೆ ಇರುತ್ತೆ. ಮತ್ತು ವಾಹನ ಖರೀದಿ ಮಾಡುವಂಥದ್ದು, ತಮ್ಮ ತಮ್ಮ ಹೆಂಡತಿಯರಿಗೆ ಅಥವಾ ಹೆಂಡತಿ ಈ ಥರ ರಾಶಿಯಲ್ಲಿದ್ದರೆ ಗಂಡಂದಿರಿಗೆ ಏನೋ ಒಂದು ಶುಭವಾಗಿರ್ತಕ್ಕಂಥ ಅನುಕೂಲವಾಗಿರ್ತಕ್ಕಂಥ ಒಂದು ಯಶಸ್ಸಿನ ಒಂದು ಯಾವುದೋ ಒಂದು ವಸ್ತು ಕೊಡಿಸುವಂಥದ್ದು ಮತ್ತು ಭೂ ಲಾಭವಾಗುವಂಥದ್ದು, ಈ ಥರದ್ದೆಲ್ಲ ಬಹಳಷ್ಟು ಜನಗಳಿಗೆ ಅನುಕೂಲ ಆಗುತ್ತೆ. ಈ ನಾಲ್ಕು ರಾಶಿಯವರಿಗೆ ಹೇಳಬೇಕು ಅಂತ ಹೇಳಿದ್ರೆ ಇದು ಒಂಥರ ರಾಜಯೋಗದ ಥರ ಇದು ಕ್ರಿಯೇಟ್ ಆಗಿದೆ. ಇಲ್ಲಿಂದ ಆಚೆಗೆ ನಿಮಗೆ ಒಂದಷ್ಟು ಜೀವನದಲ್ಲಿ ಅಭಿವೃದ್ಧಿ, ಅನುಕೂಲ, ಯಶಸ್ಸು ಅಂತಕ್ಕಂಥದ್ದು ಬರುತ್ತೆ ಅಂತಕ್ಕಂಥದ್ದು ಈ ಒಂದು ಗೋಚಾರ ಫಲದ ಮುಖ್ಯ ಉದ್ದೇಶ. ಇನ್ನು ಇನ್ನೊಂದಷ್ಟು ಜನ ಅಂದರೆ ರಾಶಿ ಜನಗಳಿಗೆ ಒಂದಷ್ಟು ತೊಂದರೆ ಆಗುವಂಥದ್ದು ಇರುತ್ತೆ. ಅವರು ಏನು ಮಾಡಬೇಕು ಅಂತ ಹೇಳಿದ್ರೆ ಈ ವರಸಿದ್ಧಿ ವಿನಾಯಕನ ವ್ರತದ ದಿವಸ ನೀವು ವಿಶೇಷವಾಗಿರ್ತಕ್ಕಂಥ ಗಣಪತಿ ಮೂಲ ಮಂತ್ರವನ್ನು ಸಾವಿರದ ಎಂಟು ಸಲ ಗರಿಕೆಯನ್ನು ಕೈಯಲ್ಲಿ ಇಟ್ಕೊಂಡು ಈ ಒಂದು ಮಂತ್ರವನ್ನು ಹೇಳಿ ಕೊನೆಗೆ ಆ ಗರಿಕೆಯನ್ನು ಯಜ್ಞದಲ್ಲಿ ಅದನ್ನು ಗರಿಕೆಯನ್ನು ಹಾಕಬೇಕು. ಅಂದರೆ ಕೂಡಲೇ ಹಾಕಬೇಕು ಅಂತೇನಿಲ್ಲ, ಒಂದು ವರ್ಷದೊಳಗಡೆ ಈ ಒಂದು ಗರಿಕೆಯನ್ನು ತೊಗೊಂಡೋಗಿ ಯಜ್ಞದಲ್ಲಿ ಹಾಕಬೇಕು. ಸೊ ಅಲ್ಲಿಗೆ ನಿಮ್ಮ ಕಷ್ಟಗಳೆಲ್ಲ ಕಳೆದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಅಭಿವೃದ್ಧಿ ಆಗುತ್ತೆ. ನಮಸ್ಕಾರ.